ಮಂಡ್ಯ ತಾಲೂಕಿನ ಸುಂಡಹಳ್ಳಿ ಗ್ರಾಮದ ವಡ್ಡರಕಟ್ಟೆ ಶ್ರೀ ಮಹದೇಶ್ವರಸ್ವಾಮಿ ದೇವಸ್ಥಾನದಲ್ಲಿ ನೂರ ಮೂರನೇ ಕಾರ್ತಿಕಮಾಸದ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಜಾತ್ರಾ ಮಹೋತ್ಸವದ ಕೊನೆಯ ದಿನವಾದ ಇಂದು ಸುಂಡಹಳ್ಳಿ, ಸಿದ್ದಯ್ಯನಕೊಪ್ಪಲು, ಇಂಡುವಾಳು, ಕಿರಗಂದೂರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ದಿವ್ಯ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಹತ್ತು ದಿನಗಳು ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಎಣ್ಣೆಮಜ್ಜನ ಸೇವೆ, ಹಾಲುಹರವಿ ಸೇವೆ, ಹುಲಿವಾಹನ ಸೇವೆ ಹಾಗೂ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಲಿದೆ ಎಂದು ಮಹೇಶ್ ಸುಂಡಹಳ್ಳಿಯವರು ತಿಳಿಸಿದ್ದರು.
ಶ್ರೀ ವಡ್ಡರಕಟ್ಟೆ ಮಹದೇಶ್ವರ ದೇವಸ್ಥಾನದ ನೂರ ಮೂರನೇ ವರ್ಷದ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ ವಿಜೃಂಭಣೆಯಿಂದ. ನಮ್ಮ ನಾಲ್ಕು ಗ್ರಾಮಗಳು ಇದಕ್ಕೆ ಸೇರ್ಪಡೆಯಾಗಿದೆ. ಅದಲ್ಲದೆ ಸುತ್ತಮುತ್ತಲ ಗ್ರಾಮದವರು ಸಹ ಇದಕ್ಕೆ ಬಂದು ಎಂಟು ದಿವಸದ ಕಾರ್ಯಕ್ರಮವ ಯಶಸ್ವಿ ಮಾಡ್ತಾರೆ. ಮೊದಲನೇ ದಿವಸ ಯಳಭಜನ, ಅನಂತರ ಹಾಲರ್ವಿ ಸೇವೆ, ಇನ್ನು ಎಂಟು ದಿವಸದ ಜಾತ್ರಾ ಮಹೋತ್ಸವ ನಡೀತದೆ. ಕೊನೆ ದಿವಸ ದಿವ್ಯ ರಥೋತ್ಸವ ನಡೀತದೆ. ಈ ರೀತಿ ನಮ್ಮ ವಡ್ಡರಕಟ್ಟೆ ಮಹದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡೀತದೆ. ಇದಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಸೇರಿ ಈ ದಿವ್ಯ ರಥೋತ್ಸವವನ್ನು ಏರ್ಪಡಿಸ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಇಂಡುವಾಳು ಬಸವರಾಜು, ಸಿದ್ದಯ್ಯನಕೊಪ್ಪಲು, ನಂಜೇಗೌಡ ಚಂದ್ರಶೇಖರ್, ಕಿರಗಂದೂರು ಮಂಜುನಾಥ್, ಡಾಕ್ಟರ್ ಆದರ್ಶ್, ದಿಲೀಪ್ ಸೇರಿದಂತೆ ಧರ್ಮದರ್ಶಿಗಳ ಸಮಿತಿಯ ಪದಾಧಿಕಾರಿಗಳಿದ್ದರು.